ಎಲ್ಲೋ ನಮಸ್ಕಾರ. ಇವತ್ತು ಎಗ್ ನೂಡಲ್ಸ್ ಮಾಡ್ತಾಯಿದ್ದೀನಿ, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ. ಇಲ್ಲಿ ಒಂದು ಪ್ಯಾನ್ಗೆ ಒಂದು 3 ಲೋಟದಷ್ಟು ನೀರು ಹಾಕಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಮತ್ತು ಒಂದು ಅರ್ಧ ಸ್ಪೂನಷ್ಟು ಸಾಲ್ಟನ್ನ ಹಾಕಿ ಮಿಕ್ಸ್ ಮಾಡಿ ಇದನ್ನ ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ, ಬಾಯ್ಲ್ ಆಗ್ತಾ ಬರ್ತಿದೆ, ನೀರು ಕುದೀತಾ ಇದೆ. ಈಗ ಒಂದು ಪ್ಯಾಕಷ್ಟು ನೂಡಲ್ಸ್ನ ತೊಗೊಂಡಿದ್ದೀನಿ. ಇಲ್ಲಿ ಒಂದು ಪ್ಯಾಕ್ ನೂಡಲ್ಸ್ನ ಇಲ್ಲಿ ಇದಕ್ಕೆ ಹಾಕಬೇಕು. ಈಗ ಸ್ವಲ್ಪ ತುಂಬಾ ಲೆಂತ್ ಇದೆ, ಸ್ವಲ್ಪ ಬೇಗ ಬೇಯಲಿ ಅಂತ ಈಗ ಇದನ್ನು ಬ್ರೇಕ್ ಮಾಡಿ ಮಧ್ಯಕ್ಕೆ ಮುರಿದು ಇಲ್ಲಿ ಹಾಕ್ತಿದ್ದೀನಿ. ಒಂದು 5 to 10 minutes ಸಾಕು. ಹೈ ಫ್ಲೇಮಲ್ಲೇ ಇದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ಥರ ಒಂದು ಎರಡು ಸತಿ ಮಿಕ್ಸ್ ಮಾಡಿದ್ರೆ ಸಾಕು. ಈಗ ನೋಡಿ, ಆಲ್ಮೋಸ್ಟ್ ಈಗ ಆಗ್ತಾ ಬರ್ತಿದೆ ನೂಡಲ್ಸು. ಈಗ ಬೆಂದಿದೆ ಆಲ್ಮೋಸ್ಟು. ಈಗ ಇದನ್ನ ಒಂದು ಸ್ಟ್ರೈನರ್ಗೆ ಇದು ಸುರ್ಕೊಂಡಿದ್ದೀನಿ. ಈಗ ಒಂದು ಪ್ಯಾನ್ಗೆ ಫಸ್ಟು ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಇದಕ್ಕೆ ಒಂದು 2 ಮೊಟ್ಟೆನ ಇಲ್ಲಿ ಒಡೆದಾಕಿದ್ದೀನಿ. ಸಾಕು, ನಿಮ್ಮ ಇಷ್ಟ, ಎಷ್ಟು ಮೊಟ್ಟೆ ಬೇಕಾದರೂ ಹಾಕ್ಬೋದು. ನಾನಿಲ್ಲಿ 2 ಮೊಟ್ಟೆ ತೊಗೊಂಡಿದ್ದೀನಿ. 2 ಮೊಟ್ಟೆ ತೊಗೊಂಡು ಸ್ವಲ್ಪ ಈ ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಅಲ್ಲಿ ಮಧ್ಯ ಹಾಕಿದ್ರೆ ಎಲ್ಲನೂ ಮಿಕ್ಸ್ ಪುಡಿ ಪುಡಿ ಆಗೋಯ್ತದೆ, ಬಾಯಿಗೆ ಸಿಗೋದಿಲ್ಲ. ಅದಕ್ಕೇ ಇಲ್ಲಿ ಫಸ್ಟೇ ನಾನು ಮೊಟ್ಟೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಬಾಯಿಗೆ ತಿನ್ನೋಕ್ಕೆ ಮಧ್ಯ ಮಧ್ಯ ಚೆನ್ನಾಗಿ ಸಿಗುತ್ತೆ. ಈಗ ಒಂದೆರಡು ನಿಮಿಷ ಇದನ್ನ ಚೆನ್ನಾಗಿ ಫ್ರೈ ಮಾಡಿ ಸಪ್ರೇಟಾಗಿ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಈಗ ಅದೇ ಪ್ಯಾನ್ಗೆ ಮತ್ತೆ ಒಂದು 4 to 5 tables
ಆಯಿಲ್ನ ಸೇರಿಸಿದ್ದೀನಿ. ಒಂದು 4ರಿಂದ 5 ಸ್ಪೂನ್ ಆದರೆ ಸಾಕು ಆಯಿಲು, ಜಾಸ್ತಿ ಬೇಡ. ಈಗ ಇದಕ್ಕೆ ಸ್ವಲ್ಪ ಎಣ್ಣೆ ಬಿಸಿಯಾಗಲಿ. ಇದಕ್ಕೆ ಒಂದೇ ಒಂದು ಈರುಳ್ಳಿನ ಉದ್ದಕ್ಕೆ ಸ್ಲೈಸ್ ಮಾಡಿ ಇಲ್ಲಿ ಸೇರಿಸಿದ್ದೀನಿ. ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು. ಹೈ ಫ್ಲೇಮ್ ಇಟ್ಕೊಂಡೆ ಇದನ್ನ ಮಾಡಬೇಕು. ಫ್ರೈಡ್ ರೈಸು, ನೂಡಲ್ಸು ಆಲ್ಮೋಸ್ಟ್ ಎಲ್ಲ ಹೈ ಫ್ಲೇಮ್ ಇಟ್ಕೊಂಡೆ ಇಲ್ಲಿ ಮಾಡಬೇಕು. ಈಗ ಸ್ವಲ್ಪ ಬಾಡಿದೆ. ಬಾಡಿದ ಮೇಲೆ ಇಲ್ಲಿ ಮಕ್ಳಿಗೆ ಮಾಡ್ತಿರೋದ್ರಿಂದ ನಾನು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದೀನಿ. ಮತ್ತು ಒಂದು ಅರ್ಧ ಕ್ಯಾಪ್ಸಿಕಮ್ ಮತ್ತು ಒಂದು ಅರ್ಧ ಟೊಮೊಟೊ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿದ್ದೀನಿ. ಒಂದು ಇಲ್ಲಿ 1/4 ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಯೂಸ್ ಮಾಡಿದ್ದೀನಿ, ಸಾಕು. ಸ್ವಲ್ಪ
ಒಂದು ಪ್ಯಾಕ್ ನೂಡಲ್ಸ್ ಇರೋದ್ರಿಂದ ಸಾಕಾಗುತ್ತೆ, ಅಷ್ಟೇ ಸಾಕು. ಇಲ್ಲ ಫ್ಲೇವರ್ ಅದೇ ಫ್ಲೇವರ್ ಹೊಡೆಯುತ್ತೆ. ಈಗ ನಾನಿಲ್ಲಿ ಬೇಯಿಸಿ ಶೋಧಿಸ್ಕೊಂಡಿದ್ದಂತಹ ನೂಡಲ್ಸ್ನ ಇಲ್ಲಿ ಸೇರಿಸಿ ಒಂದು ಮಿಕ್ಸ್ ಮಾಡಿದ್ದೀನಿ. ಮತ್ತು ಒಂದೇ ಒಂದು ಸ್ಪೂನಷ್ಟು ಟೊಮೊಟೊ ಕೆಚಪ್ ಮತ್ತು ಸೋಯಾ ಸಾಸ್ ಒಂದು 1/4 ಟೇಬಲ್ ಸ್ಪೂನಷ್ಟು ಸಾಕು, ಡಾರ್ಕ್ ಇದೆ ಅದರಿಂದ. ಸ್ವಲ್ಪ ಗರಂ ಮಸಾಲ ಒಂದು 1/4 ಟೇಬಲ್ ಸ್ಪೂನ್, 1/4 ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಅಂದರೆ ಸ್ವಲ್ಪ ಸೋಯಾ ಸಾಸಲ್ಲೆಲ್ಲೂ ಕೂಡ ಉಪ್ಪಿರುತ್ತೆ, ಮತ್ತು ನಾನು ಬೇಯಿಸುವಾಗ ಕೂಡ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ನೋಡಿ, ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಸೇರಿಸ್ಕೊಳ್ಳಿ. ಮತ್ತು ಫೈನಲಿ ಮಿಕ್ಸ್ ಮಾಡಿ ಈಗ ನಾವು ಫ್ರೈ ಮಾಡಿಟ್ಟಿದ್ದಂತಹ
ಮೊಟ್ಟೆನ ಇಲ್ಲಿ ಈಗ ಲಾಸ್ಟಲ್ಲಿ ಸೇರಿಸ್ತಾಯಿದ್ದೀನಿ. ಫಸ್ಟೇ ಸೇರಿಸಿದ್ರೆ ಎಲ್ಲ ಪುಡಿ ಪುಡಿ ಆಗೋಗಿ ಬಾಯಿ ಬಾಯಿಗೆ ಸಿಗೋಲ್ಲ. ಆದ್ದರಿಂದ ಲಾಸ್ಟಲ್ಲಿ ಫ್ರೈ ಮಾಡಿಟ್ಕೊಂಡು ಸೇರಿಸಿದ್ದೀನಿ. ಫೈನಲಿ ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷ್ನಿಗೆ ಸೇರಿಸಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸಾಗಿ ಮಾಡಿಕೊಡಿ. ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.